ಸೊ ಇವತ್ತು ನಮ್ಮ DK Devendra sir ಈ ಸಿನಿಮಾದ ಪ್ರೊಡ್ಯೂಸರ್. ಯಾರೇ ಆದ್ರೂ ಕೂಡ ಕಷ್ಟಪಟ್ಟು ದುಡಿದ ದುಡ್ಡನ್ನ ಯಾವ್ದಕ್ಕಾದ್ರೂ ಇನ್ವೆಸ್ಟ್ ಮಾಡ್ಬೇಕಾದ್ರೆ 100 ಸತಿ ಯೋಚನೆ ಮಾಡೇ ಮಾಡ್ತಾರೆ. ಸೊ ಅಂತಹ ಒಂದು ಈ ಒಂದು ಕಥೆಯ ಮೇಲೆ ನಂಬಿಕೆ ಇಟ್ಟು ಇನ್ವೆಸ್ಟ್ ಮಾಡಿ ಚಿತ್ರತಂಡಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತವರು ನಮ್ಮ ದೇವೇಂದ್ರ ಸರ್. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮೂಲಕ ಅವ್ರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀನಿ. ಆಲ್ರೆಡಿ ಟೀಸರ್, ಟ್ರೈಲರ್ ಎಲ್ಲದರಲ್ಲೂ ಕೂಡ ಹೇಳಿರೋ ಹಾಗೆ ಏನೋ ಒಂದಷ್ಟು ಹೊಸತನ ಇದೆ ಈ ಸಿನಿಮಾದಲ್ಲಿ ಅಂತ ಎಲ್ರಿಗೂ ಕೂಡ ಅನ್ಸಿದೆ. ಬಟ್ ನಿಮ್ಗೆ ಆಸ್ ಅ ಪ್ರೊಡ್ಯೂಸರ್ ಆಗಿ ಈ ಒಂದು ಕತೆ ಇಷ್ಟ ಆಯ್ತು, ಕತೆನೇ ಹೀರೋ ಅನ್ಸ್ತೋ, ಅಥವಾ ಯಾವುದ್ರ ಮೇಲೆ ನಂಬಿಕೆ ಇಟ್ಟು ಇನ್ವೆಸ್ಟ್ ಮಾಡಿದ್ರಿ ಅಂತ ಸರ್?
ಇಲ್ಲಿ ಬಂದಿರುವಂಥ ಎಲ್ಲ ಪತ್ರಕರ್ತರು ಹಾಗೂ ಎಲ್ಲ ಮಾಧ್ಯಮ ವರ್ಗದವರಿಗೆ ನಾನು ನಮಸ್ಕಾರ ಹೇಳ್ತಾ ಹಾಗೂ ಸ್ವಾಗತಿಸ್ತಾ, ನಾನಿಲ್ಲಿ ಇವತ್ತು ಹೇಳಬೇಕು ಅಂದರೆ, ನೀವೆಲ್ಲ ಇಷ್ಟು ದಿನ ನೋಡಿರ್ಬೋದು, ಇಷ್ಟು ದಿನ ನಾವು ಹೇಳ್ಕೊಂಬಂದಿದ್ದೀವಿ ನಿರ್ದೇಶಕರ ಬಗ್ಗೆ ಆಗಲಿ, ಛಾಯಾಗ್ರಾಹಕರ ಬಗ್ಗೆ ಆಗಲಿ, ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಆಗಲಿ, ಅಥವಾ ಅಣ್ಣ agni shridhar ಸರ್ ಅವರ ಕತೆ ಬಗ್ಗೆ ಆಗಲಿ, ಎಲ್ಲರ ಬಗ್ಗೆ ಎಲ್ಲರೂ ಇದನ್ನು ಇಷ್ಟು ದಿನ ಬಿದ್ದಿರುವಂಥ ಕಷ್ಟ ನೀವೆಲ್ಲರೂ ನೋಡಿರ್ತೀರ, ಅದನ್ನು ನಾವು ತೋರಿಸಿದ್ದೀವಿ ಇವತ್ತು. ಅದ್ರ ಬಗ್ಗೆ ನಾವು ಹೇಳ್ಕೊಂಡು ಬಂದಿದ್ದೀವಿ. ಇನ್ನೂ ಹೆಚ್ಚಿಗೆ ಏನಪ್ಪ ಹೇಳೋದಿದೆ ಅಂದರೆ, ಇವತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ, ನೀವೆಲ್ಲ ಇಷ್ಟು ದಿನ ನಿಮಗೆ ಟೀಸರಲ್ಲಿ ಲಾಸ್ಟ್ ಟೈಮು ನಾವು ವಿಷುವಲ್ ಟ್ರೈಲರಲ್ಲಿ ನಾವು ತೋರಿಸಿದ್ವಿ, ಅದರಲ್ಲಿ ಅಣ್ಣದು ಎಲ್ಲೂ ಕಾಣಿಸಿರ್ಲಿಲ್ಲ ನಿಮಗೆ. ಇವತ್ತು ನಾವು ಹೇಳ್ತಾ ಇದ್ದೀವಿ, ಅಣ್ಣ ಇಲ್ಲಿ ಪಾತ್ರದಲ್ಲಿ ಮಾಡಿರೋದಕ್ಕೆ ಈ ಪಿಕ್ಚರ್ ಇವತ್ತು ನಿಂತಿದೆ. ಹಾಗೆ ಮಾಡಿದ್ವಿ ಕೂಡ, ನಾವು ಕಂಪ್ಲೀಟ್ ಮಾಡಿದ್ದೀವಿ. ಯಾಕಪ್ಪ ಅಂದರೆ, ಇಲ್ಲಿ ಇದಕ್ಕೂ ಮುಂಚೆ ಒಂದು ಪಾತ್ರಧಾರಿ ನಾವು ಸೆಲೆಕ್ಟ್ ಮಾಡಿದ್ವಿ. ಬಟ್ ನಿಜ ಹೇಳಬೇಕು ಅಂದರೆ ನನ್ನ ಮನಸ್ತೃಪ್ತಿ ಇರಲಿಲ್ಲ. ನನಗೆ ಮನಸ್ತೃಪ್ತಿ ಇಲ್ದಿರ ನಾನೇನು ಮಾಡಿದೆ, ಸರಿ ಬಚ್ಚನ್ ಅಣ್ಣ ಅವರು ಅರ್ಜೆಂಟ್ ಫೋನ್ ಮಾಡಿ, ಬಾ ಅರ್ಜೆಂಟ್ ಮನೆ ಹತ್ರ ಬಾ ನೀನು. ಗಾಬರಿ ಆದೆ, ನನಗೇನು ಅರ್ಜೆಂಟ್ ಬರೋಕ್ಕೆ ಹೇಳಿದೆ. ಸರಿ ಓಡಿ ಓಡಿ ಬಂದೆ. ನಾವು ಬಂದ್ವಿ. ಬರೋಷ್ಟೊತ್ತಿಗೆ ಅಣ್ಣ ಕೆಳಗಡೆ ನಿಂತಿದ್ರು. ಒಂದು ಅಚಾತುರ್ಯ ಆಗಿದೆ ಅಂದರು. ಏನಣ್ಣ? ಇಲ್ಲ, ಒಂದು ಸಮಸ್ಯೆ ಆಗಿದೆ, ನೀವು ಪರಿಹಾರ ಮಾಡಬೇಕು. ನಾನು ನಗು ಬಂತು, ಅಣ್ಣ ಸಮಸ್ಯೆ ನೀವು ಪರಿಹಾರ ಮಾಡೋರು, ನೀವು ಸಮಸ್ಯೆ ಅಂತೀರಲ್ವಣ್ಣ. ಇಲ್ಲ ಬನ್ನಿ ನೀವು ಮೇಲಕ್ಕೆ ಅಂದರು. ಸರಿ ಹೋಗಿ ಕೂತ್ಕೊಂಡಿದ್ದೆ. ಇಲ್ಲ, ನಿರ್ದೇಶಕರು ಒಬ್ಬ ಪಾತ್ರಧಾರಿಗೆ ಹೇಳಿದರು, ಅವ್ರ ಟೈಮಿಂಗ್ಸ್ ಹೇಳಿದರು, ಅವ್ರು ಸ್ವಲ್ಪ ಮ್ಯಾಚ್ ಆಗಿಲ್ಲ. ನಮ್ಮ ನಿರ್ದೇಶಕರು ಸ್ವಲ್ಪ ಶಿಸ್ತು ಜಾಸ್ತಿ. ಇಮಿಡಿಯೇಟ್ ಏನು ಮಾಡಿದ್ರು, ನೀವು ಮಾಡಿಲ್ಲ ಅಂದರೆ ತೊಂದರೆ ಇಲ್ಲ ಅಂದರೆ ಡಿಸಿಷನ್ ತೊಗೊಂಡ್ರು. ವೆರಿ ಗುಡ್ ಡಿಸಿಷನ್. ಇವತ್ತು ನಾನು ಹೇಳ್ತೀನಿ, ಅವತ್ತು ಹೇಳ್ದೆ, ವೆರಿ ಗುಡ್ ಡಿಸಿಷನ್ ಅದು. ಸರಿ ಅಣ್ಣ ಏನು ಮಾಡಿದ್ರು, ಈ ಥರ ಈ ಥರ ಬಾ ಮಾಡ್ತಾ ಇಲ್ಲ ಹೇಗೆ ಅಂದರು. ನಾನು ತುಂಬ ಸಂತೋಷ ಆಗೋಯ್ತು ಅವತ್ತು, ನಿಜ ಹೇಳ್ಬೇಕು ಅಂದ್ರೆ ಫುಲ್ ಖುಷಿ ಬೀಳ್ತಾ ಇದ್ದೆ. ಅಣ್ಣ ನಗ್ತಾ ಇದ್ರು, ಏನು ನೀನು ನಗ್ತಾ ಇದೆಯಲ್ವಪ್ಪ, ನೀನು ಏನು ನಿನ್ನ ಅರ್ಥ ಆರ್ಟಿಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಅಣ್ಣಗೆ ಹೇಳಿದೆ, ಅಣ್ಣನೂ ನಗಕ್ಕೆ ಶುರು ಮಾಡಿದ್ರು, ಏನು ದೇವೇಂದ್ರಪ್ಪ ನೀನು ಇಷ್ಟೊಂದು ಸೀರಿಯಸ್ನೆಸ್ ಇಲ್ವಲ್ಲ ನೀನು. ಅಲ್ಲೇನಾಗ್ತಾ ಇದೆ, ಸೆಟ್ ಆಗ್ತಾ ಇದ್ವಿ, ಆಲ್ರೆಡಿ 80% ಸೆಟ್ ಕಂಪ್ಲೀಟ್ ಆಗೋಗಿದೆ ನಮಗೆ. ನನಗೇನು ಖುಷಿ, ಎಲ್ಲೋ ಒಂದು ಒಳಗಡೆ ಏನೋ ಒಂದು ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇತ್ತು, ಬೇರೆ ಪ್ಲೇ ಮಾಡೋಣ ಕಾರ್ಡು ಅಂತ. ಸರಿ ಎಲ್ಲ ಕೂತಿದ್ವಿ. ಅಣ್ಣ ಏನು ಮಾಡಿದ್ರು, ನಿಮ್ಮ ಮನ್ಸಲ್ಲಿ ಯಾರಿದ್ದಾರೆ ಆರ್ಟಿಸ್ಟ್ ಹೇಳಿ ಅಂದರು.
ಒಂದು ಅರ್ಧ ಅವರ್ ನಾನು ಸುಮ್ಮನೆ ಕೂತಿದ್ದೆ. ಎಲ್ಲರೂ ಯಾರ್ಯಾರು ಏನೇನು ಹೇಳ್ತಾರೋ ಹೇಳಿ ಅಂತ. ಸುಮಾರು ಬೇರೆ ಬೇರೆ ಪ್ರಾದೇಶಿಕ ಬೇರೆ ಬೇರೆ ಚಿತ್ರಗಳದ ವಿಲನ್ ಕ್ಯಾರೆಕ್ಟರ್ಸ್ ಎಲ್ಲ ಹೇಳ್ಕೊಂಡ್ ಬರ್ತಾಯಿದ್ರು. ನಾನು ಯಾರ್ದು ಹೇಳಿಲ್ಲ. ಅಣ್ಣ ಕೇಳಿದ್ರು, ಯಾಕಪ್ಪ ನೀನೇನು ಹೇಳ್ತಾ ಇಲ್ಲ, ನೀನೊಬ್ಬ ಪ್ರೊಡ್ಯೂಸರ್ ಆಗಿ ಇಷ್ಟು ದುಡ್ಡು ಖರ್ಚು ಮಾಡಿದ್ದೀವಿ, ಸುಮ್ಮನೆ ಕೂತಿದ್ಯಲ್ಲ ಅಂದ್ರು. ಅಣ್ಣ ನಾನು ಕೇಳಿದ್ರೆ ಒಂದೇ ಒಂದು ಕೇಳ್ತೀನಿ, ನೀವು ಹ್ಞೂ ಅನ್ನಾಗಿದ್ರೆ ಹೇಳ್ತೀನಿ. ಹಾಂ ಹೇಳಿ ಅಂದ್ರು. ಅಣ್ಣ ಆ ಕ್ಯಾರೆಕ್ಟರ್ ನೀವು ಮಾಡಬೇಕು ಅಂತ. ಆಗ ನಾನು ನಿಂಗೆ ಬುದ್ಧಿಗಿದೆಯಾ, ನೀನು ಪಿಕ್ಚರ್ ಮಾಡಕ್ಕೆ ಬಂದಿದ್ದೀಯ, ಏನಕ್ಕೆ ಮಾಡಕ್ಕೆ ಬಂದಿದ್ಯಾ? ಅಣ್ಣ ಒಂದು ಹೇಳ್ತೀನಿ, ನೀವು ಮಾಡಿಲ್ಲ ಅಂದರೆ ಆ ಸೆಟ್ಟು ನಿಂತೋಗ್ಲಿ, ಪಿಕ್ಚರು ನಿಂತೋಗ್ಲಿ ಇವತ್ತು. ಹಾಗಂದಾಗ ಸರಿ ಆಯ್ತು ಇರಪ್ಪ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದು 7 ಜನ ಕೂತ್ಕೊಂಡ್ರಿ. ಛಾಯಾಗ್ರಾಹಕರು, ನಾನು, ನಿರ್ದೇಶಕರು, ಬಚ್ಚನಣ್ಣ, ಇನ್ನೂ ಮತ್ತೆ ಪ್ರಭು ಎಲ್ಲ ಕೂತ್ಕೊಂಡ್ವಿ. ಒಂದು 7 ಜನ ಕೂತ್ವಿ. ಎಷ್ಟು ಅವರ್ ಆಗಿರ್ಬೋದು ಡಿಸ್ಕಷನ್? 5 ಅವರ್ ಆಗಿದೆ ಇದ್ರ ಬಗ್ಗೆ. 5 ಅವರ್ ಆಯಿತು. 5 ಅವರಲ್ಲಿ ಯಾರು ಒಪ್ಕೊಳ್ತಿಲ್ಲ, ಮಾಡೋದು ಬೇಡ ಅಂತ ಎಲ್ಲರೂ. ಬೇಡ ಅಣ್ಣ ಬೇಡ, ಅಣ್ಣ ಮಾಡಿದ್ರೆ ಏನೋ ಒಂದು ಟ್ರೋಲ್ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ. ನನಗೆ ಯಾಕೆಂದರೆ ಕತೆ ಹೇಳೋವಾಗಲೇ ಅಣ್ಣನು ಆ ಕಥೆಯಲ್ಲಿ ಒಳಗಡೆ ಇಳಿಯೋರು, ಇಳಿದು ಕತೆ ಹೇಳೋರು. ನಂಗೆ ಆ ಕತೆ ಹೇಳಿರೋ ರೀತಿ ಅಷ್ಟು ಅದ್ಭುತವಾಗಿತ್ತು. ಅಣ್ಣ ಮಾಡಿದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ಅಣ್ಣ ಬಿಡಲಿಲ್ಲ ನಾವು. ಅಲ್ಲಿ ನನಗೆ ಸಹಾಯಕ್ಕೆ ಬಂದವರು ಬಚ್ಚನಣ್ಣ. ಬಚ್ಚನಣ್ಣ ಒಂದೇ ಒಂದು ಮಾತು ಹೇಳಿದ್ರು, ಯಾರು ಏನಾರ ಹೇಳ್ಕೊಳ್ಳಿ, ಪ್ರೊಡ್ಯೂಸರ್ ಏನು ಹೇಳ್ತಾರೋ ಒಂದು ಮಾತು ಅವ್ರ ಕಡೆ ಆಲಿಸಿ ಅಂದರು. ಅಣ್ಣ ಅಷ್ಟೊತ್ತು ಮಾತಾಡಿದ್ರಲ್ವ, ಅಣ್ಣನ ಶಿಸ್ತು, ಅಣ್ಣನ ಇದು ಒಂದು ನಂಬಿದ್ರೆ ಯಾವ ರೀತಿ ಇದ್ರು. 1 ಕೋಟಿ ರೂಪಾಯಿ ಸೆಟ್ಟು ಹೆಚ್ಚು ಕಮ್ಮಿ ಕಂಪ್ಲೀಟ್ ಆಗೋಗಿತ್ತು ನಮಗೆ, ಆಗೋಗಿತ್ತು, ಇನ್ನೂ ಜಾಸ್ತಿ ಆಗ್ತಿತ್ತು, ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ. ಒಂದು ಮಾತು ಹೇಳಿದ್ರು, ನೀನು ನನ್ನ ನಂಬಿದ್ಯಾ, ಫೈನಲ್ ಯಾರು ಏನಾರ ಹೇಳ್ಕೊಳ್ಳಿ ನಾನು ಮಾಡ್ತೀನಿ ಹೋಗು. ಆವತ್ತು ಪಿಕ್ಚರ್ ಸ್ಟಾರ್ಟ್ ಆಗಿದ್ದು. ನಿಜ ಹೇಳಬೇಕು ಅಂದರೆ ಆವತ್ತೇ ನನಗೆ ಗೆದ್ದಿದ್ದೀನಿ ನಾನು. 100 ಡೇಸ್ ಪಿಕ್ಚರ್ ಓಡ್ಬಿಡ್ತು ನನಗೆ, ನನ್ನ ಮಾನಸಿಕವಾಗಿ ನಾನು ಹೇಳ್ತಾ ಇರೋದು. ಇದಾಯಿತು. ಇದಾದ ನಂತರ ಸಾಂಗವಾಗಿ ತುಂಬ ತುಂಬ ಚೆನ್ನಾಗಾಯಿತು. ಕತೆ ಬಗ್ಗೆ ಎಲ್ಲ ಹೇಳಿದ್ದೀವಿ, ಮುಂದಕ್ಕೂ ಅಣ್ಣ ಇದ್ರ ಬಗ್ಗೆ ಎಲ್ಲ ಹೇಳ್ತಾರೆ. ಹಾಗೆ ಇವತ್ತು ನಾವು ಮೂಢನಂಬಿಕೆ ಅನ್ಕೊಬೋದು ಅಥವಾ ನಂಬಿಕೆ ಅನ್ಕೊಬೋದು, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಮಹಾಭಾರತ ಕಾಲದಲ್ಲಿ ಅರ್ಜುನನ ಮಗ ಯುದ್ಧಕ್ಕೂ ಮುಂಚೆ ಮೈರಾವಣ ಅಂತ ಹೇಳ್ಬಿಟ್ಟು, ಐರಾವಣ ಅಂತ ಹೇಳ್ಬಿಟ್ಟು ಅರ್ಜುನನ ಮಗನ್ನ ವಿದ್ಯಾವಂತನ್ನ ಬಲಿ ಕೊಡ್ತಾರೆ ಯುದ್ಧ ಗೆಲ್ಲಲಿಕ್ಕಾಗಿ. ಇದು ಒಬ್ಬ ಜ್ಯೋತಿಷಿಯ ಮಾತು ಕೇಳಿಕೊಂಡು ಮಾಡ್ತಾರೆ. ಇದು ಮಾತಾದ್ಮೇಲೆ ಆ ಯುದ್ಧನೂ ಗೆಲ್ತಾರೆ. ಅದು ನಂಬಿಕೆನೋ ಮೂಢನಂಬಿಕೆನೋ ಗೊತ್ತಿಲ್ಲ, ಆದರೆ ಈ ಕ್ಷಣದವರೆಗೂ ಆ ನಂಬಿಕೆ ಮೂಢನಂಬಿಕೆಗಳು ನಡ್ಕೊಂಡೇ ಬರ್ತಾ ಇದೆ. ಇದರಿಂದ ಅನಾಥವಾಗಿ ಅನ್ಯಾಯವಾಗಿ ಬಲಿಯಾಗ್ತಾ ಇರೋದು ಒಂದು ಹೆಣ್ಣು. ಆ ಹೆಣ್ಣು ವಿರುದ್ಧ ನಾವು ಇವತ್ತು ಸಂಯುಕ್ತ ಅವರಾಗಲಿ, ನಿರ್ದೇಶಕರಾಗಲಿ, ಅಣ್ಣ ಅವರ ಕಥೆ ಆಗಲಿ, ಈ ಎಲ್ಲ ಸಮ್ಮಿಲನದಿಂದ ಇವತ್ತು ಈ ಚಿತ್ರ ಮೂಡಿ ಬಂದಿದೆ ಅಂತ ಹೇಳ್ತಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.